ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ.
ನಂಜೇಗೌಡಣ್ಣವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ಅದೇ ರೀತಿಯಲ್ಲಿ ಎಲ್ಲ ನಮ್ಮ ಪಕ್ಷದ ಕೋಲಾರ ಮಿಲ್ಕ್ ಯೂನಿಯನ್ನ ನಿರ್ದೇಶಕರು ಹಿರಿಯರಾದಂಥ ಜಯಸಿಂಹನವರು, ಅನ್ವೇಷಣ್ಣವರು, ರಮೇಶಣ್ಣವರು, ಮಂಜಣ್ಣವರು, ಹಂಗೆ ನಮ್ಮ ಶ್ರೀನಿವಾಸ್ ಅವರು, ಶಂಶರ್ ಅವರು, ನಮ್ಮ ಕಾಂತಮ್ಮ ಅವರು, ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇದರಲ್ಲಿ ಮೇಲ್ಗೈ ಕೆಳಗಡೆ ಕೈ ಯಾವುದೂ ಇಲ್ಲ, ಎಲ್ಲ ಒಂದೇ ಕೈ, ಕಾಂಗ್ರೆಸ್ ಕೈ, ಎಲ್ಲ ಒಂದೇ ಕೈ, ಕಾಂಗ್ರೆಸ್ ಕೈ ಇದೆಲ್ಲ. ಇವತ್ತು ನಮ್ಮ Kolar milk union, Kolar Chikkaballapur milk union ವಿಭಜನೆ ಆದ ಮೇಲೆ ಮೊದಲನೇ ಅಧ್ಯಕ್ಷರಾಗಿರೋದು ನಂಜೇಗೌಡರನ್ನೇ ಆಗಿರ್ತೀವಿ. ಮೊದಲನೇ ಅಧ್ಯಕ್ಷ ಅವರೇ ಸಪರೇಟ್ ಆದ್ಮೇಲೆ. ಆದ್ರಿಂದ ಎಲ್ಲಾ ನಿರ್ದೇಶಕರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಈ ಒಂದು ಸಂಸ್ಥೆಯನ್ನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ನಾವೆಲ್ಲ ಶಾಸಕರು ಜೊತೆಯಲ್ಲಿದ್ದು ರೈತರಿಗೆ ಸಂಬಂಧಪಟ್ಟಿದ್ದಂತ ಒಂದು ಸಂಸ್ಥೆ ಇದು. ಇದನ್ನ ಒಳ್ಳೆ ಅಭಿವೃದ್ಧಿ ಪಡಿಸಿ ಆಲ್ರೆಡಿ ಕರ್ನಾಟಕದಲ್ಲಿ ಯಾವುದೇ ಸಂಸ್ಥೆಯಲ್ಲಿ ಇರದೇ ಇರ್ತಕ್ಕಂಥ dairy, golden dairy, M E K golden dairy ಆಗ್ಬೋದು, ಸೋಲಾರ್ ಪ್ಲಾಂಟ್ಸ್ ಆಗ್ಬೋದು, ಐಸ್ ಕ್ರೀಮ್ ಪ್ಲಾಂಟ್ಸ್ ಆಗ್ಬೋದು, ಎಲ್ಲವನ್ನು ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀವಿ, ಚೆನ್ನಾಗಿ ನಡೆದಿದೆ. ಮುಂದಕ್ಕೂ ಚೆನ್ನಾಗಿ ಹೋಗುವಂತ ರೀತಿಯಲ್ಲಿ ನಾವೆಲ್ಲ ಜೊತೆಯಲ್ಲಿದ್ದು ನಾವು ನಮ್ಮ ನಮಗೂ ಗೊತ್ತಿರುವಂತದನ್ನ ನಾಲ್ಕು ಮಾತುಗಳನ್ನು ಹೇಳಿ ಮುಂದೆ ಹೋಗೋದಕ್ಕೆ ಸಹಕಾರವನ್ನು ನೀಡಿ ಮುಂದೆ ಹೋಗ್ಲಿ ಅಂತ ನಾನು ಕೇಳ್ತೀನಿ. ಇಲ್ಲ ಅಂತ ನೀವು ಫೋನ್ ಮಾಡಿ ಕೇಳಬೇಕು, ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ. ಅವ್ರು ಡೈರೆಕ್ಟ್ ಅವರು ಅವ್ರು ಬರೋದಕ್ಕೆ ಅವಕಾಶ ಇದೆ, ಡೈರೆಕ್ಟರ್ ಆಗಿ ಬರೋದಕ್ಕೆ ಅವಕಾಶ ಇದೆ, ಬಂದಿಲ್ಲ ಅವರು, ಅದು ಅವ್ರನ್ನ ಕೇಳಬೇಕು. ನಾವು ನಂಜೇಗೌಡಣ್ಣವರು ನಾಮಿನೇಷನ್ ಹಾಕ್ಬೇಕು, ನೀವು ಬರಬೇಕು ಅಂತ ಹೇಳಿದ್ರು. ನಮ್ಮ ನಸೀರಣ್ಣ ಅವರು, ರಮೇಶ್ ಕುಮಾರ್ ಅವರು, ನೀವು ಹೋಗಿ ನಂಜೇಗೌಡರ ಜೊತೆ ನಾಮಿನೇಷನ್ ಹಾಕ್ಬಿಟ್ಟು ಆಗೋವರೆಗೂ ಅಲ್ಲಿ ಇದ್ಬಿಟ್ಟು ಬರಬೇಕು ಅಂತ ನಮಗೆ ಇನ್ಸ್ಟ್ರಕ್ಷನ್ ಇತ್ತು. ನಾವಿಬ್ರು, ನಮ್ಮ ಅನಿಲ್ ಅಣ್ಣ ಅವರು, ನಾನು ಇಬ್ರು ನಂಜೇಗೌಡರ ಜೊತೆ ಬಂದಿದ್ದೀವಿ, ನಾಮಿನೇಷನ್ ಹಾಕಿದ್ವಿ. ಅವ್ರ ಅಧ್ಯಕ್ಷರಾಗಿ, ಇನಾಮಿನೇಷನ್ ಅಧ್ಯಕ್ಷರಾಗಿ ಅವ್ರ ಜೊತೆಯಲ್ಲಿ ಇದ್ದೀವಿ. ಅವ್ರ ಧನ್ಯವಾದಗಳು ತಿಳಿಸ್ಬಿಟ್ಟು ನಾವು ಹೊರಟಿದ್ದೀವಿ.
ಸರ್, ಇದು ರೈತರ ಸಂಸ್ಥೆ ಅಂತ ಹೇಳ್ತೀರಾ? ರೈತರ ಸಂಸ್ಥೆ ಅಂತ ಹೇಳ್ತೀರಾ? ರೈತರ ಸಂಸ್ಥೆ ಅಂತ ಹೇಳ್ತೀರಾ?
ಅಂದ್ರೆ ಅವರ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ ರೈತರ ಬಗ್ಗೆ ಅವ್ರ ಕಾಳಜಿ ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಕಾಳಜಿ ಇಲ್ಲ.
ರೈತರ ಬಗ್ಗೆ ಕಾಳಜಿ ಇಲ್ಲ ಅವ್ರಿಗೆ. ಇಲ್ಲ ಯಾರಿಗೆ? ಹಾ, ಇಲ್ಲ, ನನಗೇನು ಆ ಥರ ಭರವಸೆಗಳು ಯಾವುದು, ಆ ಥರ ಮೀಟಿಂಗ್ಸು ಚರ್ಚೆಗಳು ಯಾವುದು ಆಗಿಲ್ಲ. ನನಗೆ ಯಾವುದೇ ಆಗಲಿ ಸಚಿವ ಸ್ಥಾನ ಕೊಡ್ತೀವಿ ಅಂತ ಯಾರನ್ನ ಹೇಳಿರೋದು ಯಾವುದು ಅಂತ ಮ್ಯಾಟ್ರ್ ಯಾವುದು ಇಲ್ಲ. ಆದ್ರೂ ನಾನು ಆಕಾಂಕ್ಷಿನೇ. ಹೌದು, ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ಅಲಮಾರಿ ಬುಡಕಟ್ಟ ಸಮಾಜದಲ್ಲಿ ಭಾರತ ದೇಶದಲ್ಲಿ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದ್ರೂ ಇದಾರಂದ್ರೆ ಅದು ಅಲಮಾರಿ ಸಮಾಜಗಳು. ಅದರಲ್ಲಿ ನಾನೊಬ್ಬ. ಭಾರತ ದೇಶದಲ್ಲಿ ಮೊದಲನೇ ಎಂ ಎಲ್ ಎ ಆಗಿದ್ದು ನಾನೇ, ಎರಡನೇ ಎಂ ಎಲ್ ಎ ಆಗಿದ್ದು ನಾನೇ. ಈ ದೇಶದಲ್ಲಿ ಯಾವ್ದಾದ್ರು ಒಂದು ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇದು ಅಲಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರೋದು ಈ ಭಾರತ ದೇಶದಲ್ಲೇ. ಎರಡು ಬಾರಿ ಶಾಸಕನಾಗಿದ್ದೀನಿ ನಾನು, ನನಗೆ ಕೊಡದೆ ಇನ್ಯಾರು ಕೊಡ್ಬೇಕು? ನಾನು ಅದ್ರ ಮೇಲೆ ಆಕಾಂಕ್ಷೆ, ದೊಡ್ಡ ಆಕಾಂಕ್ಷಿ ನಾನು.
ಇಲ್ಲ ತಪ್ಪು ತಪ್ಪು. ಸಿದ್ದರಾಮಣ್ಣವ್ರು ಯಾವುದೇ ಆತರ ಹೇಳಿಲ್ಲ. ಇವತ್ತು ನೋಡಿ, ನಾನು ಅಷ್ಟೇ, ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ, ನಮ್ ರೂಪಮ್ಮನವರು ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ ರ್ಯಾಂಕ್ ಅಲ್ಲಿ ಇದ್ದಾರೆ ನಂಜೇಗೌಡರು ಅಧ್ಯಕ್ಷರಾಗಿದ್ದಾರೆ. ಏನು ಇಲ್ಲದೆ ಇರೋ ನಾನು ಒಬ್ಬನೇ. ಇವಾಗ ಮುಂದಿನ ದಿನಗಳಲ್ಲಿ ನನಗೆ ಬೇಕು ಅಂತ ಕೇಳ್ತೀನಿ. ಅದನ್ನ ಹೇಳ್ನಲ್ಲ ಇಷ್ಟೊತ್ತು, ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು. ನಮ್ಮನ್ನು ಗುರುಸ್ತಾ ಇನ್ ಯಾರನ್ನ ಗುರುಸ್ಬೇಕು ಈ ದೇಶದಲ್ಲಿ? ಇನ್ನ ಭಿಕ್ಷೆ ಮಾಡ್ಕೊಂಡಿರ್ಬೇಕಾ ನಾವು? ಶಾಸ್ತ್ರಗಳು ಹೇಳ್ಕೊಂಡಿರ್ಬೇಕಾ? ಮನೆ ಮನೆಗೆ ಹೋಗಿ ಅಲ್ಲಾಡ್ಕೊಂಡಿರ್ಬೇಕಾ? ಈ ಸಮಾಜನು ಅಲ್ದಾಡ್ಕೊಂಡಿರ್ಬೇಕು. ನಾವು ತಯಾರಾಗಿಲ್ಲ ಇನ್ಮೇಲೆ. ನಾವು ಈ ಸಮಾಜದಲ್ಲಿ ಪ್ರಜೆಗಳು ಅಂತ ಗೊತ್ತಾಗ್ಬೇಕು. ಈ ಸಮಾಜದಲ್ಲಿ ನಾವು ಇದೀವಿ, ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು, ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು. ಈ ರೀತಿ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನನಗೂ ಮಂತ್ರಿ ಸ್ಥಾನ ಬೇಕು.